Hello, namaste, welcome to my YouTube channel or or welcome back to my YouTube channel. ಅಕ್ಕ ಹಾಯ್ ಅನ್ನೆ. ನಮ್ಮ ಅಕ್ಕ ಎಷ್ಟೊತ್ತಿ ಕಂಡ್ರು ಕ್ಯಾಮ್ರಾ ಕಂಡ್ರು ಹೋಯ್ ಹೊಕ್ಕಂತ್ಲಪ್ಪ. ನನ್ನ ಮಗ ಮಗ ಹೇಳ, ಸಬ್ಸ್ಕ್ರೈಬ್ ಮಾಡಿ ಹೇಳ. ಹೇಳ, ಹೇಳಿ ಹೇಳಿ, ನೀನು ಹೇಳ್ಪುಟ್ಟ.
ನಂಗರ ಇಲ್ಲ.
ಹೇಳು, ಒಂದ್ಸಲಿ ಟ್ರೈ ಮಾಡಿ. ಚಿಕ್ಕಮ್ಮನ ಚಾನಲ್ಗೆ
ಇಲ್ಲ.
ಹೇಳ ಒಂದ್ಸಲಿ.
ಇಲ್ಲ, ಅಣ್ಣಂಗ್ ಗೊತ್ತಿದೆ, ಅಣ್ಣ ನಂಗೆ ಲೈಕ್ ಕೊಡಿ.
ಹಾ, ಲೈಕ್ ಕೊಡಿ. ಮುಂದೆ ಮುಂದೆ ಶಿವಣ್ಣ ಹಾಯ್.
ನೀನೇ ಹೇಳ್ಬೇಕಾದ್ರೆ ನೀನೆ.
ರಶ್ಮಿ ಅಕ್ಕ ಹೇಳು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಷ್ಟೇ.
ಹ್ಮ್ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾ, ಈಗ ನನ್ನ ಮಗ ಹೇಳ್ತಾ. ಹಾ ಹೇಳ ಪ್ಲೀಸ್ ಒಂದ್ಸಲ.
ಆಹಾ,
ನೀ ಹೇಳಿದ ತಪ್ಪಿಲ್ಲ, ಎಲ್ಲ ಮಕ್ಕಳು ಹಂಗೆ ಹೇಳೋದು. ಹೇಳು ಒಂದ್ಸಲಿ ಹೇಳು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇವನು ಆ್ಯಕ್ಚುಲಿ ನನ್ನ ಅಕ್ಕನ ಮಗ, ಕಾಮಕ್ ಜೆರಾಕ್ಸ್ ನನ್ನ ಥರನೇ ಇತ್ತ. ಅದಕ್ಕೆ ನಾನು ಟುಮ್ ಟುಮ್ ಇದ್ದೆ, ನಮ್ಮ ಅಕ್ಕ ಕಡ್ಡಿ ಇದ್ಲು. ಹಂಗಾಗಿ ಇವತ್ತಿನ ವ್ಲಾಗ್ ಎಂತ ಅಂತ ಹೇಳಿದ್ರೆ, ನಾವು ದೇವಸ್ಥಾನಕ್ಕೆ ಹೋಗ್ತಿತ್ತು. ನೀವು ಆಲ್ರೆಡಿ ಕಾಣ್ಲಕ್ ಫುಲ್ ಮಳೆ. ಊರಿಗೆ ನಾವು ಬಂದು ಹಬ್ಬ ಆಚರಿಸುವಂಥ ಗಮ್ಮತ್ತಲ್ಲಿ ಬಂದರೆ ಮಳೆಯೋ ಮಳೆ, ಎಲ್ಲೂ ತಿರ್ಗೋಕ್ಕೂ ಆಗಲಿಲ್ಲ. ಆದರೂ ಈ ಮಳೆಯಲ್ಲೇ ಆನೆಗುಡ್ಡಿ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಯ್ಬಪ್ಪ ಅಂತ ಅನ್ಸ್ಕೊಂಡು ಹೊರಟಿತ್ತು. ಪ್ರತಿ ಸಲ ಹೊರಡೋತ್ತಿಗೆ ಎಣ್ಸ್ಕಣತ್ತೆ ಎರಡು ಗಂಟೆಗೆ ಹೊರಡ್ಕಂತ ಹೇಳಿ, ಬಟ್ ನಾಲ್ಕು ಗಂಟೆಗೆ ಆಯ್ತು. ಈಗ ನಾಲ್ಕು ಗಂಟೆ ಆಯಿತು. Let's go, ಮತ್ತೆ ಸಿಕ್ಕುವ ದೇವಸ್ಥಾನ ಹತ್ರ. ಬಾಯ್. ಅಮ್ಮ ಬೇಕಾ? ಬಾ. ನಿದ್ದೆ ನಿದ್ದೆ ಬತ್ತಿತ್ತೋಳಿ.
ಟೀ ಕುಟ್ಟು ಸೋಫಾ ತಕಂಕಂತಿದ್ದಿತ್ತು. ಬ್ಯಾಂಗ್ಳೂರಲ್ಲೆಲ್ಲ ನಾರ್ಮಲ್ ಡಿಸೈನ್ಗೆ, ಸ್ಟಾರ್ಟಿಂಗ್ ಡಿಸೈನ್ಗೆ ಐವತ್ತು ಸಾವಿರ ಅರವತ್ತು ಸಾವಿರ ಅಂತ ಹೇಳ್ತರು. ಸೊ ಅದಕ್ಕೆ ಪಪ್ಪ ಅಂದರು, ಊರಲ್ಲಿ ಕಡಿಮೆ ಸಿಕ್ಕತ್ತು ನಿಮಗೆ, ದುರ್ಗಾಂಬದು ಟ್ರಾನ್ಸ್ಪೋರ್ಟ್ ಕೂಡ ಸರ್ವಿಸ್ ಇರುತ್ತೆ, ಸೊ ಇಲ್ಲಿಂದನೇ ತಗೊಂಡೋಗಂತ ಹೇಳಿದ್ರು. ಮತ್ತು ನಮ್ಮ ಪಪ್ಪಂಗೆ ಇದು ಶಾಪ್ ಗುರ್ತಾಯಿತ್ತು, ಸಾಲಿಗ್ರಾಮದಲ್ಲಿ ಪರಿ ಗೊತ್ತು ಮಂಜುನಾಥ ಫರ್ನಿಚರ್ ಮತ್ತು ಭುವನೇಶ್ವರಿ ಫೇಮಸ್ ಅಂಥೇಳಿ. ಅಲ್ಲಿಗೆ ಹೋಗಿ ಒಂದು ವಿಸಿಟ್ ಹಾಕ್ತು. ಹಾಗೆ ಇದು ನಂದು ಹೈಸ್ಕೂಲ್ ಮತ್ತು ಪಿ ಯು ಕಾಲೇಜ್ ವಿವೇಕ ಅಂಥೇಳಿ ಕಂಡ ಓಲ್ಡ್ ಮೆಮೊರೀಸ್ನೆಲ್ಲ ನಾನು ರೀಕಾಲ್ ಮಾಡ್ಕೊತ ಇದ್ದಿದ್ದೆ. ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಕಾಯ್ತಿದ್ದದ್ದು. ನಮ್ದು ಲೋಕಲ್ ಬಸ್ ಕರೆಕ್ಟ್ ಟೈಮಿಗೆ ಬಸ್ ಬರ್ತಿರ್ಲಿಲ್ಲ, ನೇತಾಡ್ಕೊಂಡೆಲ್ಲ ನಾವು ಹೋಗ್ತಿದ್ದಿತ್ತು. ನಾನಿದ್ದಾಗಲೂ ಅದೇ ಯೂನಿಫಾರ್ಮ್ ಇದ್ದಿತ್ತು. ಹಾಗೆ ನಮ್ಮ ಅಕ್ಕ ದುರ್ಗಾ ಪರಮೇಶ್ವರಿ ಟೆಂಪಲ್ ಕಾಣಲಿಲ್ಲ, ಒಂದ್ಸಲಿ ವಿಸಿಟ್ ಮಾಡ್ಕಂತ ಹೇಳಿದ್ಲು. ಸೊ ಅಲ್ಲಿಗೆ ಹೋಯ್ತು. ಈಗ ನಮ್ಮೂರಲ್ಲಿ ಈ ಟೆಂಪಲ್ ಕೂಡ ಒಂದು ಫೇಮಸ್ ಟೆಂಪಲ್. ಈಗ
ಇಲ್ಲೆಂತಾರು ಪ್ರೋಗ್ರಾಮ್ ಮಾಡೋದ್ರ ಮಾಡ್ಲಕ್ಕೆ ಎಷ್ಟು ದೊಡ್ಡ ಹಾಲ್ ಇತ್ಕೊಂಡಿದೆ ದೇವಸ್ಥಾನ. ಮಳೆ ಬರ್ತಿತ್ತು. ಆ ಕಡೆ ಅಪಾರ್ಟ್ಮೆಂಟಲ್ಲಿ ಬಂದು ವೆಜಿಟೇರಿಯನ್ಸ್, ಬ್ರಾಹ್ಮಿನ್ಸ್ ಮತ್ತು ಕೊಂಕಣಿಗೆ ಮಾತ್ರ. ಸಖತ್ತಿತ್ತು ಅಪಾರ್ಟ್ಮೆಂಟ್. ದೇವಸ್ಥಾನ ವರ್ಕೆಲ್ಲ ತುಂಬ ಚೆಂದ ಆಯ್ತು, ಬಟ್ ಒಳಗೆ ಅವ್ರು ಬಿಡುದಿಲ್ಲ. ನಾನು ಲಾಸ್ಟ್ ಟೈಮ್ ಬಂದಲ್ಲೇ ಕೇಳಿದ್ದಿದೆ, ಅವ್ರು ವಿಡಿಯೋ ಮಾಡು ಬಿಡುದಿಲ್ಲ ಅಂತ ಹೇಳಿದ್ದೀರಿ. ಗೋಪುರ ಅಲ್ಲೆಲ್ಲ ಕವರ್ ಹಾಕಿದ್ರು because ಮಳೆ ಬರ್ತಿತ್ತಲ್ಲ. ಒಳಗೆ ಮಾತ್ರ ಕಂಪ್ಲೀಟ್ ವುಡ್ ವರ್ಕ್ ಮಾಡಿದ್ರು. ತುಂಬ ಅಂದರೆ ತುಂಬ ಚಂದ ಇತ್ತು. ಬಾ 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 ಬಾ, ಎಲ್ಲ ಸೊಕ್ಕುದಾಯ್ತು. ಎಂಟ್ರೆನ್ಸ್ ಅಲ್ಲಿ ಯಾಗ ಶಾಲೆ ಇತ್ತು, ಅಲ್ಲಿ ಯಾಗೆಲ್ಲ ಆಯ್ತು. ಅಲ್ಲಿ ಎಲ್ರಿಗೂ ಒಳಗೆ ಬಿಡೋದಿಲ್ಲ.
ಎಂತ ಕಡಿಮೆ ಮಾಡಿ ನೋಡೋದಕ್ಕೆ ಎಂತ
ಹೊರಗೆ ಎಂತ ವರ್ಕ್ ನಡೀತಿತ್ತು. ಅಲ್ಲಿ ಕೆರೆ ಇತ್ತು ಆಚೆ ಬದಿ, ಬಟ್ ಹೋಗ್ಬೋದು ಕಷ್ಟ, ಎಂತಕ್ಕಂದ್ರೆ ಜೋರು ಮಳೆ ಬರ್ತಿತ್ತು. ಒಳಗೆ ಮಾತ್ರ ವಿಡಿಯೋ ಮಾಡು ಬಿಡುದಿಲ್ಲ. ಲಾಸ್ಟ್ ಟೈಮ್
ಮೆಲ್ಲ ಮೆಲ್ಲ ಹಿಡ್ಕೊಂಡು ಹೋಗಿ ಗೊತ್ತಾಗ್ದಿದ್ದ. ಓಕೆ,
ರಿಸ್ಕ್ ತಗ ತಗೊಂಡ್ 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 ಸಾಕಾಗಿ ಹೋಯ್ತು. ಕೊಡಿ ಅಂತ ಮಾಡ್ತೀನಿ. ಹಾಂ ಹೋಯ್ನಿ ಪಾಸೇನ್. ಇಲ್ಲೆಲ್ಲ ಪ್ರಸಾದ ಅಂತರು ನಿಮ್ಮದು ಪೂಜೆ ಗೀಜೆ ಮಾಡಿದರೆ ತೆಗ್ಸ್ಕೊಂಡು. ಸೀರೆ ತಗಂತ್ರಿ ಅಮ್ಮ? ಇದು ಸೀರೆ ಉಡ್ತಿಲ್ಲ, ಕಾಸ್ಟ್ಲಿ ಇರುತ್ತಾರಲ್ಲ ದೇವಸ್ಥಾನಗಳು.
Thank you thank you.
Eight hundred ಎಲ್ಲ, ಏಯ್ಟ್ ಹಂಡ್ರೆಡ್ ತೌಸಂಡ್. ಇದೊಂಥರ ಚಂದ ಇತ್ತಲ್ಲ, ಒಂದು ಸಾವಿರ. ಅಮ್ಮ ನೀವು ಈ ಥರ ಕಾಟನ್ ಸೀರೆ ಉಡುದೇ ಇಲ್ಲಲ್ಲ, ಇಷ್ಟಪ್ಪ ಇರುತ್ತೆ ಎಂಟುನೂರು ಎಂಟು ಸಾವಿರ ಓದದ್ನ ಏಯ್ಟ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇದು ಚಂದ. ತ್ರೀ ತೌಸಂಡ್ ಅಷ್ಟು ಅಷ್ಟು ಇರುತ್ತೆ ಮಗ. ಬೇರೆ ಬೇರೆ ಲ್ಯಾಂಗ್ವೇಜಲ್ಲೂ ಹಾಕಿರಪ್ಪ.
ದೇವಸ್ಥಾನದ ಬಗ್ಗೆ ನಾನು ಅಲ್ಲೊಬ್ಬರ ಹತ್ರ ಕೇಳಿದೆ, ಅವ್ರು ಹೇಳಿದರು. ಬಟ್ ಅವ್ರು ವೀಡಿಯೋದಲ್ಲೆಲ್ಲ ಹೇಳಲಿಕ್ಕಿಲ್ಲ ಅಂತ ಹೇಳಿದರು ಅವರಾಗೆ ಖುದ್ದು. ಸೊ ಅವ್ರು ಏನು ಗೊತ್ತೋ ಅದನ್ನು ನನಗೆ ಹೇಳಿದರು, ನಾನು ಅದನ್ನು ನಿಮಗೆ ಹೇಳ್ತೇನೆ. ಏನಂತ ಹೇಳಿದರೆ, ಮುಂಬೈಲಿರುವಂಥ ಒಬ್ಬ ವ್ಯಕ್ತಿ, ಅಂದರೆ ಮೂಲತಃ ಇಲ್ಲಿನವರೇ, ಅವರು ಇರೋದು ಅವ್ರ ಬಿಸ್ನೆಸ್ ಎಲ್ಲ ಮುಂಬೈಲಂತೆ. ಅವ್ರು ಈ ಜಾಗ ತೊಗೊಂಡಾದ್ಮೇಲೆ ಅವರ ಬಿಸ್ನೆಸ್ಸಲ್ಲಿ ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಯ್ತಂತೆ. ಮೊದಲೇ ಈ ಜಾಗದಲ್ಲಿ ದೇವಿ ಇದ್ಲು, ಬಟ್ ಆ ವ್ಯಕ್ತಿಗೆ ಗೊತ್ತಿರಲಿಲ್ಲ. ಕಾಲಾಂತರ ಬಿಸ್ನೆಸ್ ಎಲ್ಲ ಇಂಪ್ರೂವ್ ಆದಮೇಲೆ ದೇವರು ಅವರಿಗೆ ಕನಸಿನಲ್ಲಿ ಬಂದು ಈ ಥರ ಹೇಳಿದ್ರಂತೆ, ಈ ಥರ ನಾನು ಈ ಜಾಗದಲ್ಲಿ ಇದ್ದೀನಿ, ನೀನೊಂದು ನನಗೋಸ್ಕರ ಆ ದೇವಸ್ಥಾನ ಕಟ್ಟಬೇಕು ಅಂತ. ಆ ವ್ಯಕ್ತಿ ಕನಸಲ್ಲಿ ಬಂದಿರೋ ಕಾರಣ ಈ ದೇವಸ್ಥಾನವನ್ನು ಕಟ್ಟಿರೋದು.
ಕನಸಲ್ಲಿ ಬಂದ ತಕ್ಷಣ ಇಷ್ಟು ಅದ್ಭುತವಾಗಿ ದೇವಸ್ಥಾನ ಕಟ್ತಾರೆ ಅಂತ ಹೇಳಿದ್ರೆ ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಎಷ್ಟು ಜನರಿಗೆ ಈ ಥರ ಆಗಿದೆ, ಅವಾಗ ಅವರು ಒಂದು ಸಣ್ಣ ದೇವಸ್ಥಾನ ಕಟ್ಟಿಬಿಡ್ತಾರೆ. ಬಟ್ ಈ ವ್ಯಕ್ತಿ ಅಂತ ಅದ್ಭುತ ಅಂದರೆ ಅತ್ಯದ್ಭುತವಾದ ದೇವಸ್ಥಾನ ಕಟ್ಟಿದ್ದಾರೆ. ಒಳಗೆಲ್ಲ ಎಷ್ಟು ಚಂದ ವರ್ಕ್ ಮಾಡಿದ್ದಾರೆ ಅಂದರೆ ನೋಡ್ತಾನೆ ಇರುವ ಅನಿಸುತ್ತೆ. ಮತ್ತು ಇಲ್ಲಿ ಬಂದು ಶಿಲ್ಪಕಲೆ ಎಲ್ಲ ಬಂದು ಚೋಳ, ಹೊಯ್ಸಳ, ಕೇರಳ ಮೂರು ಸ್ಟೈಲ್ ತೊಗೊಂಡು ಅವರು ಮಾಡಿರುವುದಂತೆ. ತುಂಬ ಚೆನ್ನಾಗಿದೆ. ಗೋಪುರದಿಂದ ಹಿಡಿದು ದೇವಸ್ಥಾನದಲ್ಲಿ ದೇವ್ರ ಮೂರ್ತಿ ಒಳಗೆ ಮಾಡಿರುವಂಥದ್ದು. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, because ಅಷ್ಟು ರಿಸ್ಕ್ ಇದೆ. ಅವ್ರು ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ ಕೈಯಲ್ಲಿ ಮೊಬೈಲ್ ಇದ್ದರೆ. ಆ ರೀಸನಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೀವು ಬಂದರೆ ಆನೆಗುಡ್ಡೆ ದೇವಸ್ಥಾನ ಹತ್ರ ಬಂದರೆ ದಯವಿಟ್ಟು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಉಡುಪಿ ಕಡೆಯಿಂದ ಬರ್ತಿದ್ರೆ ಫಸ್ಟು ನಿಮಗೆ ಈ ದೇವಸ್ಥಾನ ಸಿಕ್ಕಿ ಮತ್ತು ಆನೆಗುಡ್ಡೆ ಸಿಗ್ತದೆ. ಕುಂದಾಪುರ ಕಡೆಯಿಂದ ಬರ್ತಿದ್ರೆ ಫಸ್ಟ್ ಆನೆಗುಡ್ಡೆ ಆದಮೇಲೆ ಇದು ಸಿಗ್ತದೆ. ಆನೆಗುಡ್ಡೆ ದೇವಸ್ಥಾನಕ್ಕೆ ಬಂದೇ ಬರ್ತೀರಾ ಟೂರಿಸ್ಟ್ಗಳೆಲ್ಲ, ಈ ದೇವಸ್ಥಾನ ವಿಸಿಟ್ ಮಾಡಿ. ನನಗೆ ದೇವಸ್ಥಾನ ನೋಡಿದಾಗ ಅನಿಸಿದ್ದು ಎಷ್ಟೋ ಜನರು ಲಾಭಕ್ಕೋಸ್ಕರ ದೇವಸ್ಥಾನವನ್ನು ಕಟ್ಟಿ ಅದರಿಂದ ದುಡ್ಡನ್ನು ಇದು ಮಾಡ್ತಾರೆ. ಬಟ್ ಈ ದೇವಸ್ಥಾನ ಆ ಥರ ಏನಿಲ್ಲ, ಲಾಭಕ್ಕೋಸ್ಕರನೇ ಇದು ಮಾಡಿರುತ್ತೆ ಅನ್ನೋ ಥರ ಇಲ್ಲ. ಜನಗಳು ಸ್ವಲ್ಪ ಕಡಿಮೆನೇ ಇದ್ದಾರೆ, ಇನ್ನು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಓಕೆ, ಯಾರಾದರೂ ಹೊಸೊಬ್ಬರು ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you for watching. Next ದೇವಸ್ಥಾನ ಯಾವುದಂತ ಗೆಸ್ ಮಾಡಿ.